ಕೆ ಎನ್ ರಾಜಣ್ಣ ಸಾಹೇಬರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಾಗಿ ಅವರನ್ನು ಪುನಃ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕೆಂದು ನಮ್ಮ ಈ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಈ ಸಮಾಜದ ಪ್ರತಿಭಟನೆಯ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಒಂದು ವೇಳೆ ಮಾಡಿ ಕೊಡದೆ ಹೋದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಲಾಗುವುದು. ಹೀಗಾಗಿ ನಮ್ಮ ಹಿಂದೆ ಈ ಸರ್ಕಾರದಲ್ಲಿ ನಾಗೇಂದ್ರ ಆಗಿ ನಾಗೇಂದ್ರ ಆಗಲಿ ಅಥವಾ ನಮ್ಮ ಕೆ ಎನ್ ರಾಜಣ್ಣ ಸಾಹೇಬರನ್ನಾಗಲಿ, ಈ ಸಚಿವ ಸಂಪುಟದಲ್ಲಿ ನಮ್ಮ ಮೂರು ಮಂದಿ ಸಚಿವರಿದ್ರು. ಆ ಮೂರು ಮಂದಿ ಸಚಿವರಲ್ಲಿ ಇಬ್ಬರನ್ನ ವಜಾ ಮಾಡಿದ್ದಾರೆ. ಆದ್ದರಿಂದ ಈ ಸಮಾಜಕ್ಕೆ ನಿರಂತರ ಯಾವುದೇ ಸರ್ಕಾರ ಬಂದರೂ ಕೂಡ ಈ ನಮ್ಮ ಸರ್ಕಾರದಲ್ಲಿ ಅನ್ಯಾಯ ಆಗ್ತಾ ಇದೆ. ಕೂಡಲೇ ನಮ್ಮ ಜನಾಂಗದವರಿಗೆ ಎಲ್ಲ ಸಚಿವ ಸಂಪುಟದಲ್ಲಿ ಭರ್ತಿ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಗವಿಸಿದ್ದಪ್ಪ ನಾಯಕನ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡುಕರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ.
ಧಿಕ್ಕಾರ, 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 ಧಿಕ್ಕಾರ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕೊಲೆ ಮಾಡಿದಂತ ಕೊಲೆಗಡುಕರು.
ನೀತಿಗೆಟ್ಟ ಸರ್ಕಾರಕ್ಕೆ ಮೇಲೆ ವಿವಿಧ.